ANMR ನ್ಯೂಸ್ಗೆ ಸ್ವಾಗತ. ಕೋಟಗಲ್ ನಿರ್ದೇಶಕರ ಚುನಾವಣೆ ಕಾಂಗ್ರೆಸ್ ಬೆಂಬಲಿಗರು ಮೇಲುಗೈ ಸಾಧನೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಸ್ಥಾನಗಳ ಪೈಕಿ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು ಒಟ್ಟು 13 ಮಂದಿ ನಿರ್ದೇಶಕರ ಸ್ಥಾನಗಳನ್ನು ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಸಾಮಾನ್ಯ ಸ್ಥಾನದಿಂದ ಆನಂದ್, ನಾಗರಾಜ್, ನಾರಾಯಣಸ್ವಾಮಿ, ಮಂಜುನಾಥ್, ಮುನಿಯಪ್ಪ, ಮೆಹಬೂಬ್ ಸಾಬಿ ಕೆ, ವೆಂಕಟರಮಣಪ್ಪ BV ಆಯ್ಕೆಯಾದ ನಿರ್ದೇಶಕರಾಗಿದ್ದಾರೆ. ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರದಿಂದ ಮುನಿಯಪ್ಪ, ಮಹಿಳಾ ಮೀಸಲು ಸ್ಥಾನದಿಂದ ವೆಂಕಟಲಕ್ಷ್ಮಮ್ಮ, ವರಲಕ್ಷ್ಮಮ್ಮ, ಹಿಂದುಳಿದ ವರ್ಗ ಪ್ರವರ್ಗ ಎ ಮೀಸಲು ಸ್ಥಾನದಿಂದ KC Anwar Sabi ಮತ್ತು ಹಿಂದುಳಿದ ವರ್ಗ ಪ್ರವರ್ಗ ಬಿ ಸ್ಥಾನದಿಂದ KV ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ KM ಕೃಷ್ಣಪ್ಪರವರು ಚುನಾಯಿತರಾಗಿದ್ದಾರೆ ಎಂದು ಕೋಟಗಲ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣಾಧಿಕಾರಿಯಾದ K ರವಣಪ್ಪರವರು ನಿರ್ದೇಶಕರ ಆಯ್ಕೆಯನ್ನು ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕ KN Chandrashekhar ಅವರು ಮಾತನಾಡಿ, ಸಂಘವು 1992ರಲ್ಲಿ ಪ್ರಾರಂಭವಾಗಿದ್ದು, ಅಂದಿನಿಂದ ಇದುವರೆಗೂ ಹಾಗೂ ಇಂದು ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು 13 ಸ್ಥಾನದಲ್ಲಿ ಗೆಲುವು ಸಾಧಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ MA Prakash, ಕಾರ್ಯದರ್ಶಿ H Ismail ಹಾಗೂ ಚುನಾಯಿತ ನಿರ್ದೇಶಕರು ಸೇರಿದಂತೆ ಗ್ರಾಮದ ಹಲವು ಮುಖಂಡರು ಮತ್ತಿತರರು ಹಾಜರಿದ್ದು ಸಿಹಿ ಹಂಚಿ ಸಂಭ್ರಮಿಸಿದರು.
ಈ ದಿನ ದಿನಾಂಕ 24-1-2024 ಬುಧವಾರದಂದು ಕೋಟ್ಗಲ್ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯನ್ನು ಬಹಳ ಚೆನ್ನಾಗಿ ನಡೀತು. ಇದರಲ್ಲಿ ಸಾಮಾನ್ಯ ವಿಭಾಗದಿಂದ 7 ಜನಕ್ಕೆ 8 ಜನ ಸ್ಪರ್ಧೆ ಮಾಡಿದರು. ಪರಿಶಿಷ್ಟ ಪಂಗಡದಲ್ಲಿ ಒಂದಕ್ಕೆ ಇಬ್ಬರು ಸ್ಪರ್ಧೆ ಮಾಡಿದರು. ಆ ಒಂದು ಎರಡು ಸ್ಥಾನಗಳಿಗೆ ಮಾತ್ರ ಇವತ್ತು ಚುನಾವಣೆ ನಡೆದಿದ್ದು, ಸಾಮಾನ್ಯ ಮತ್ತು STಗೆ. ಮಿಕ್ಕಿದ್ದ ಎಲ್ಲ ಅವಿರೋಧ ಆಯ್ಕೆಯಾಗಿತ್ತು. ಹಾಗಾಗಿ ಇವತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಆನಂದ ಅಂತಕ್ಕಂಥವರು, ನಾಗರಾಜ್, ನಾರಾಯಣಸ್ವಾಮಿ, ಮಂಜುನಾಥ್, ಮುನಿಯಪ್ಪ, ವೆಂಕಟರಮಣಪ್ಪ, ಸುರೇಶ್ BV ಹಾಗೂ ST ಇದರಿಂದ ಕೃಷ್ಣಪ್ಪ KM ಎಂಬತಕ್ಕಂಥವ್ರು. ಇವರು ಇವತ್ತು ಎಲ್ಲ ಆಯ್ಕೆಯಾಗಿದೆ. ಚುನಾವಣೆ ಸುಸೂತ್ರವಾಗಿ ನಡೆದಿದೆ. ಹಾಗಾಗಿ ಇವರು ಮತಗಳನ್ನು ಕೂಡ ಹೆಚ್ಚಿನ ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ಅಂತ ಹೇಳಿ ಚುನಾವಣಾಧಿಕಾರಿಯಾಗಿ ನಾನು ಘೋಷಣೆಯನ್ನು ಮಾಡ್ತಿದ್ದೇನೆ.
ಎರಡೇ ಸ್ಥಾನಗಳಿಗೆ ಚುನಾವಣೆ ನಡೆದಿದೆ.
ಎರಡೇ ಸ್ಥಾನಗಳಿಗೆ, ಒಂದು ಸಾಮಾನ್ಯ ಮತ್ತು ಇನ್ನೊಂದು ಪರಿಶಿಷ್ಟ ಪಂಗಡ.
ಹಾಲು ಉಪ ಸಹಕಾರ ಸಂಘವು 1982ರಲ್ಲಿ ಪ್ರಾರಂಭವಾಗಿ ಇದುವರೆಗೂ ನಮ್ಮ MCS ಗುಂಪು ಇದುವರೆಗೂ ಅವರ ವಶದಲ್ಲಿರುತ್ತದೆ. ಈವಾಗ ನಡೆದಿರುವ ಚುನಾವಣೆಯಲ್ಲಿ MCS ಗುಂಪು 13 ಸ್ಥಾನಗಳನ್ನು ಪಡೆದು ಜಯಶೀಲರಾಗಿ ನಾವು ಚುನಾಯಿತರಾಗಿದ್ದಾರೆ ನಮ್ಮ ಸಂಘದವರು. ಅದರಿಂದ ನಮಗೆ ಈಗ ಸಂತೋಷ ಸುದ್ದಿಯಾಗಿ ನಾವು ಇದನ್ನು ಎಲ್ಲರೂ ಆಚರಿಸ್ತಾ ಇದ್ದೀವಿ.
ಏನು ನಿಮ್ಮ ಹೆಸರೇನು?
ನಮ್ಮ ಹೆಸರು KN Chandrashekhar ಅಂತ. ಮಾಜಿ ಕಾರ್ಯದರ್ಶಿಗಳು ನಾವು. ನಾನು 41 ವರ್ಷ ಕಾರ್ಯದರ್ಶಿಯ ಕೆಲಸ ಮಾಡಿ ಇವಾಗ ನಿವೃತ್ತಿ ಹೊಂದಿದ್ದೀನಿ.
ಎಲ್ಲ 13 ಸ್ಥಾನಗಳಲ್ಲಿ
13 ಸ್ಥಾನ ನಮ್ಮ ಸುಧಾಕರ್ ರೆಡ್ಡಿ ಗುಂಪಿನವರು ಜಯಶೀಲರಾಗಿದ್ದಾರೆ.
ಎಲೆಕ್ಷನ್ ಎಷ್ಟು ನಡೆದಿತ್ತು?
ಎಲೆಕ್ಷನ್
ಎಷ್ಟು ಸ್ಥಾನಗಳು?
13 ಜನ ಸದಸ್ಯರಿದ್ದು ಅದರಲ್ಲಿ 13 ಜನ ನಿಂತಿದ್ದಾರೆ. ಐದು ಅವಿರೋಧವಾಗಿ ಆಯ್ಕೆಯಾಗಿ ಇನ್ನು ಜನರಲ್ 7, SC ST ಅವರಿಗೆ ಒಂದು ಸ್ಥಾನ.
ಓಕೆ.